ಬಳ್ಳಾರಿ ಜಿಲ್ಲಾ ಸಿರಗುಪ್ಪ ತಾಲೂಕು ಮುದ್ದಟನೂರು ಪಂಚಾಯತಿ ಕಡೆಯಿಂದ ನಾವು ಕೆಲಸಕ್ಕೆ ಬಂದೀವಿ. ಎಲ್ಲ ಕೂಲಿ ಕೂಲಿ ಕಾರ್ಮಿಕರೆಲ್ಲ ನಾವಿಲ್ಲಿ ಇಷ್ಟಿದ್ದೀವಿ. ಬೆಳಗ್ಗೆ ಎಂಟು ಗಂಟೆಗೆ ಇಲ್ಲಿ ಬರ್ತೀವಿ, ಎರಡು ಗಂಟೆ ತನಕ ಕೆಲಸ ಮಾಡ್ತೀವಿ. ಸರ್ಕಾರ ಕಡೆಯಿಂದ ನಮ್ಗೆ ಏನು ವ್ಯವಸ್ಥೆ ಇಲ್ಲ, ಕುಡಿಯಕ್ಕೆ ನೀರು ಇಲ್ಲ, ಅಲ್ಲೇವರೆಗೆ ಇರ್ತೀವಿ, ನಮಗೆ ನೆರಳು ಇಲ್ಲ.
ನೀರ್ ನೀರಿಲ್ಲ. ಆಮೇಲೆ
ಯಾರು ಬಂದು ನಮ್ಮನ್ನ ವಿಚಾರಿಸಿಲ್ಲ, ನಮ್ದೇನು ಕಷ್ಟ ಸುಖ ಅವ್ರು ಕೇಳಿಲ್ಲ.
ಬರೀ ಬರ್ತಾರ ಹೋತಾರ,
ಏನೋ ಬಡವರದೀವಿ ಎಲ್ಲಾರು, ನಾವು ದುಡಿಯೋಕ್ಕೋಸ್ಕರ ಬಂದೀವಿ, ನಮ್ನ ಯಾರು ಕೇಳೋರು ಇಲ್ಲ.
ಬರೀ ಬರ್ತಾರ, ದಿನ ಒಬ್ರು ಬರ್ತಾರ, ಹೇಳ್ತಾರ, ಹೋತಾರ. ಬರೀ ನಾಳೆ
ಸಾಕು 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 ಬಿಡಿ ಸರ್.
ಇರ್ಲಿ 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 ಬಿಡ.
ದಿನ ನಾಳೆ ಕಳಿಸು ಅಂತ ಹೇಳ್ತಾರ, ಕುಡಿಯೋ ನೀರು ಅಂತ ಹೇಳ್ತಾರ ಅಷ್ಟೇ. ದಿನ ನಾಲ್ಕು ದಿವಸ ಆಯ್ತು ನಾವು ಕೆಲಸ ಮಾಡಕ, ಬರೀ ಹೇಳ್ತಾರ.
ಹಾ, ಇವತ್ತಿಗೆ ನಾಲ್ಕು ದಿವಸ ಆತ, ಯಾರಿಲ್ಲ.
ನಾವು ಒಬ್ಬತ್ತು ಬರೋದು ಹೇಳೋದು. ಈ ಬಿಸಿಲಾಗ ಅವ್ರು ಒಂದು ದಮ್ ಮಾಡಿದ್ರೆ ಗೊತ್ತಾಗ್ತೈತೆ.
ಬಿಸ್ಲಾಗ ಹಿಂಗಾಗೈತೆ.
ಇವಾಗ ಬರ್ತಾನ, ಬರ್ಕಂತಾನ, ಹೋಗ್ತಾನ. ಅವ್ನು ಏನ್ ಬರ್ತಾನ, ಎಂಟು ಗಂಟೆಗೆ ಬರ್ತಾನ, ಒಂಬತ್ತು ಗಂಟೆಗೆ ಹೋಗ್ತಾನ. ಈಗ ನಾವ್ ಎರಡು ಗಂಟೆ ತಕನ ಇಲ್ಲಿ ಬಿಸಿಲಾಗ ಇದ್ರೆ ಗೊತ್ತಾಯ್ತು ಒಂದ್ ತಾಸ. ಅವ್ನು ಇರೋದಿಲ್ಲ.
ನೀರಿನ ವ್ಯವಸ್ಥೆ ಇಲ್ಲ, ನೀರಿನ ವ್ಯವಸ್ಥೆ ಇಲ್ಲ.
ನೀರಿನ ಬರೀ ಕೊಡ್ತನ, ದಿನ ಕೊಡ್ತನಂತೆ ದಿನ ಹೋದ್ರ ಪಂಚಾಯತ್ಯಾಗ ಇರಕಲ್ಲ.
ಅಣ್ಣ, ಐದ್ನೂರ ಅಣ್ಣ, ಅಣ್ಣ ಐದ್ನೂರ ಅಣ್ಣ.
ಐನೂರು ಆಳು ಜನ ಮಾಡ್ತೈತೆ, ಒಬ್ಬರು ಹಿಂಗೆ ಕೇಳಾರಲ್ಲ, ಇದು ಕೇರ್ ಮಾಡಾರಲ್ಲ, ಹಂಗೈತೆ.
ಪಿಡಿಒ ಫೋಟೋ ಬರಕಲ್ಲಂತ.
ಒಬ್ಬಡ ತಕರಾರ ತಗೋಳ್ರಿ ಯಾರ.
ಹೆಣ್ಮಕ್ಳ ಮಾತಾಡ್ರ ನೀವ್ ಹಂಗ.
ಆ ಎಷ್ಟೋ ಜನ ಇಲ್ಲಿ ತಾಪತ್ರದಾಗಿದ್ರ ಬಿಸಿಲಾಗ ಒಬ್ರು ಏನಂತ ಕೇಳಾರಲ್ಲ.
ನೀರಿಲ್ಲ ನೀರ್ ಹಾಕಾರಿಲ್ಲ. ಮಾಳಾಪುರದಾಗ ಹೋಗಿ ನೀರ್ ತಂದೈತೆ.
ಈ ಮಳೆ ಬರ್ದ ಸುತ್ತ ನೀವು ಬಿಡಕ್ಕಿಲ್ಲ, ರೊಕ್ಕ ಕೊಟ್ಟ ತರಕ್ ಹೋದ್ರ ಸುತ್ತ ಒಂದು ಕೊಡಪಾನಿಲ್ಲ, ಏನಿಲ್ಲ.
ನಮ್ಮ ರೊಕ್ಕ ಇಟ್ಟು ನಾ ತಂದ್ಕಂತ ಅಂತ ಹೇಳ್ರ.
ಪಂಚಾಯತ್ ಅವ್ರು ಏನ್ ಮಾಡ್ಯಾರ?
ಅಣ್ಣ, ಒಂದು ಒಂದು ಬಾಟ್ಲಿ ಐದು ರೂಪಾಯಿಗೆ ನೀರು ಅಂತ.
ಅಪ್ಪಡ ಏನು ಒಂದು ವ್ಯವಸ್ಥೆ ಇಲ್ಲ. ಈಗ ಬಾಟ್ಲೆ ತರ್ತು, ಒಂದು ಬಾಟ್ಲೆ ತಂದ್ರೆ ಎದಕ್ಕತ್ತಾವ?
ಆಗೈತ ಬಾಟ್ಲ ನೀರ್ಗ ಇಲ್ಲಾಗ ಬಾಟ್ಲ ನೀರ್ ಇಲ್ಲ.
ಯಾರಿಗೆ ಆಗೈತ?
ನೀವು ಅನ್ಬೇಕಮ್ಮ, ನೀವು ಎಲ್ಲ ಕೇಳ.